ಮದ್ದೂರು ತಾಲೂಕಿನ ಭಾರತೀನಗರದ ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆ ಎರಡನೇ ವರ್ಷದ ವಾರ್ಷಿಕೋತ್ಸವದ ಆಚರಣೆ ಪ್ರಯುಕ್ತ ಜುಲೈ ತಿಂಗಳಲ್ಲಿ ಉಚಿತವಾಗಿ ಹೊರ ರೋಗಿಗಳ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆ ಆಡಳಿತಾಧಿಕಾರಿ ಗಣೇಶ್ ಪ್ರಭು ತಿಳಿಸಿದ್ದಾರೆ. ಭಾರತೀನಗರ ಆಸ್ಪತ್ರೆ ಆಡಳಿತ ಕಚೇರಿಯಲ್ಲಿ ಗಣೇಶ್ ಪ್ರಭು ಅವರು ಗುರುವಾರ ಸಂಜೆ 5:30ರಲ್ಲಿ ಮಾತನಾಡಿ, ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆಗೆ ಬರುವಂತಹ ಹೊರ ರೋಗಿಗಳಿಗೆ ಜುಲೈ 1ರಿಂದ 31ರವರೆಗೆ ಉಚಿತವಾಗಿ ತಪಾಸಣೆಯನ್ನು ಮಾಡಲಾಗುವುದು. ವೈದ್ಯರು ಸೂಚಿಸುವಂತಹ ಲ್ಯಾಬ್ ಟೆಸ್ಟಿಂಗ್, ರಕ್ತ ಪರೀಕ್ಷೆ, ರೇಡಿಯಾಲಜಿ, ಕಾರ್ಡಿಯಾಲಜಿ ಪರೀಕ್ಷೆಗಳಿಗೆ 25% ರಿಯಾಯಿತಿಯನ್ನು ನೀಡುತ್ತೇವೆ. ಇನ್ನು ನಮ್ಮ ಆಸ್ಪತ್ರೆಯಲ್ಲಿ ಹೃದಯ ರೋಗ, ನರರೋಗ, ಕೀಲು ಮತ್ತು ಮೂಳೆ ರೋಗ, ಪ್ರಸೂತಿ ಮತ್ತು ಸ್ತ್ರೀ ರೋಗ, ಮೂತ್ರ ರೋಗ ತಜ್ಞರುಗಳಿದ್ದಾರೆ. ಜೊತೆಗೆ ಸಾಮಾನ್ಯ ಮತ್ತು ಮಕ್ಕಳ ಶಸ್ತ್ರ ಚಿಕಿತ್ಸಕರು, ದಂತ ಚಿಕಿತ್ಸಕರು, ಮೂತ್ರಪಿಂಡ ತಜ್ಞರು, ಮಕ್ಕಳ ತಜ್ಞರಿದ್ದಾರೆ. ಗ್ರಾಮೀಣ ಪ್ರದೇಶದ ಜನರು ಪಟ್ಟಣಗಳಿಗೆ ಹೋಗಿ ದುಂದುವೆಚ್ಚ ಮಾಡಬಾರದೆಂಬ ಉದ್ದೇಶದಿಂದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲೊಂದಾದ ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆಯ ವಾರ್ಷಿಕೋತ್ಸವದ ಅಂಗವಾಗಿ ಇಂತಹ ಒಂದು ಸೌಲಭ್ಯಗಳನ್ನು ನೀಡಲಾಗಿದೆ. ಇದರ ಸದುಪಯೋಗವನ್ನು ಜನರು ಪಡೆದುಕೊಂಡು ಆರೋಗ್ಯದ ಬಗ್ಗೆ ಗಮನ ಹರಿಸಿ ಎಂದು ತಿಳಿಸಿದರು.
ನಮಸ್ಕಾರ. ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆ, ಭಾರತೀನಗರ. ನಾವು ಈಗ 2 ವರ್ಷಗಳನ್ನು ಮುಗಿಸಿದ್ದೀವಿ. ಅದರ ಆಚರಣೆ ಪ್ರಯುಕ್ತ, ಎರಡನೇ ವಾರ್ಷಿಕೋತ್ಸವದ ಆಚರಣೆ ಪ್ರಯುಕ್ತ ನಮ್ಮ ಆಸ್ಪತ್ರೆಯಲ್ಲಿ ಬರ್ತಾ ಇರುವಂಥ ಎಲ್ಲ ಹೊರರೋಗಿಗಳಿಗೆ, ಅಂದರೆ OPD ಸಿಸ್ಟಮಲ್ಲಿ ನಾವು ಕಂಪ್ಲೀಟ್ ಫ್ರೀಯಾಗಿ ಸರ್ವಿಸಸ್, OPD consultation ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಮತ್ತೆ ಇದು ಈ ತಿಂಗಳು ಕಂಪ್ಲೀಟು ಜುಲೈ 1ನೇ ತಾರೀಕಿಂದ ಜುಲೈ 31ನೇ ತಾರೀಕುವರೆಗೂ ಚಾಲ್ತಿಯಲ್ಲಿರ್ತದೆ. ಇದರ ಜೊತೆಗೆ ಬರ್ತಾ ಇರೋ ರೋಗಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ನಮ್ಮ ಆಸ್ಪತ್ರೆಯ ಏನು ವೈದ್ಯರುಗಳು ಸೂಚಿಸಿದಂತಹ ಎಲ್ಲ ಲ್ಯಾಬ್ ಟೆಸ್ಟ್ ಇರ್ಬೋದು ಅಥವಾ ರಕ್ತ ಪರೀಕ್ಷೆಗಳು ಮತ್ತು ರೇಡಿಯಾಲಜಿ ಟೆಸ್ಟ್ ಇರ್ಬೋದು ಅಥವಾ ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಟೆಸ್ಟ್ಗಳಿರ್ಬೋದು, ಆ ಎಲ್ಲ ಟೆಸ್ಟ್ಗಳಿಗೆ ವಿಶೇಷವಾಗಿ 25% ರಿಯಾಯಿತಿನ ನಾವು ಕೊಡ್ತಾ ಇದ್ದೀವಿ. ಈ ಮೂಲಕ ನಾವು ಹೇಳೋದಿಷ್ಟೇ, ಈ ಒಂದು ಸದುಪಯೋಗವನ್ನು ಜನರು ಪಡೆದುಕೊಂಡು ನಿಮ್ಮ ಆರೋಗ್ಯದ ಕಡೆ ಗಮನ ನೀಡಿ ಉಪಯೋಗ ಮಾಡಿಕೊಳ್ಳಿ ಅಂತ. ಈ ಒಂದು ತಿಂಗಳಿನಲ್ಲಿ ನಾವು ನಮ್ಮ ಆಸ್ಪತ್ರೆಯಲ್ಲಿ ಇರುವಂತಹ ಎಲ್ಲ ವಿಶೇಷತೆಗಳಲ್ಲೂ ಕೂಡ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಹೃದ್ರೋಗ ತಜ್ಞರಿರ್ಬೋದು ಅಥವಾ ಕೀಲು ಮತ್ತು ಮೂಳೆ ರೋಗ ತಜ್ಞರಿರ್ಬೋದು, ಜನರಲ್ ಮೆಡಿಸಿನ್ ಇರ್ಬೋದು, ಜನರಲ್ ಸರ್ಜರಿ, ಮತ್ತು ಸ್ತ್ರೀ ರೋಗ ಮತ್ತು ಪ್ರಸೂತಿ, ಮಕ್ಕಳ ವೈದ್ಯರು, ಹಾಗೆ ಯೂರಾಲಜಿ ಇರ್ಬೋದು, ನೆಫ್ರಾಲಜಿ ಸಿಸ್ಟಮಲ್ಲಿ ಇರ್ಬೋದು, ಡಾಕ್ಟರ್ಸ್ಗೆ ಈ ಪ್ರತಿಯೊಂದು ವಿಶೇಷಗಳಲ್ಲೂ ಕೂಡ ನಾವು ರಿಯಾಯಿತಿಗಳನ್ನು ಕೊಡ್ತಾ ಇದ್ದೀವಿ. ಅದರ ಪ್ರತಿಯೊಂದು ಬಂದು ನೀವು ಡಾಕ್ಟರ್ಗಳನ್ನ ನೀವು ಇಲ್ಲಿ ಮೀಟ್ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ನಾವು ಚಾರ್ಜು ಮಾಡೋದಿಲ್ಲ. ರಿಜಿಸ್ಟ್ರೇಷನ್ ಫೀ ಕೂಡ ನಾವು ತಗೊಳ್ತಾ ಇಲ್ಲ. ಬನ್ನಿ, ಡಾಕ್ಟರ್ ಫೀಗೆ ರಿಜಿಸ್ಟರ್ ಮಾಡ್ಕೊಳ್ಳಿ, ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ, ನಿಮ್ದು ಆರೋಗ್ಯ ಸಮಸ್ಯೆ ಏನೇ ಇದ್ರೂ ಬಗೆಹರಿಸ್ಕೊಳ್ಳಿ ಈ ಮೂಲಕ ಅಂತ ಕೇಳ್ಕೊಳ್ಳಿ.